ಯಾಕೆ ನೀವು ಈ MODADA SAALUGALU ಬುಕ್ಕನ್ನ ಓದ್ಬೇಕು? MODADA SAALUGALU ಬುಕ್ಕನ್ನ ನೀವು ಓದ್ಬೇಕು. ಕಾರಣ, ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ, Samuel Chadwick ಅಂತ. ಅವನು ಹೇಳ್ತಾನೆ, ಅವನೇ ಹೇಳಿದ ಮಾತು, ಪ್ರಸಂಗಕ್ಕೆ ನನಗೆ ಕಾಣಿಕೆ ಕೊಡ್ಲಿಲ್ಲ ಅಂದ್ರು ನಾನೇ ಪ್ರಸಂಗಕ್ಕೆ ಪ್ರ ಕಾಣಿಕೆ ಕೊಟ್ಟು ಪ್ರಸಂಗ ಪಡ್ತೀನಿ. <laughs> ಅವನೇನು ಹೇಳ್ತಾನೆ ಗೊತ್ತಾ? ಅವನು ಒಂದ್ ದಿವಸ ಅವನಿಗೆ ಪ್ರಸಂಗ ಮಾಡ್ತಾನೆ, ಎಷ್ಟೋ ಪ್ರಸಂಗಗಳು ಮಾಡ್ತಾನೆ. ದೇವ್ರು ಹೇಳ್ತಾರೆ, ನಿನ್ ಪ್ರಸಂಗಗಳನ್ನೆಲ್ಲ ತೆಗೆದು ಬೆಂಕಿಲಾಕಿ ಸುಟ್ಟಾಕು ಅಂದ್ರು. ಅವನ ಎಲ್ಲ ಮೆಸೇಜ್ ಪೇಪರ್ಗಳನ್ನ ಸುಟ್ಟಾಕ್ದ. ದೇವರ ಹತ್ರ ಆತ್ಕೊಂಡು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ. ಇವತ್ತು Samuel Chadwick ಪ್ರೇಯರ್ ಮಾಡಿದ್ರೆ ನೀವುಗಳು ಪ್ರೇಯರ್ ಮಾಡ್ಬೇಕು. ಯಾಕೆ ಗೊತ್ತಾ? Samuel Chadwick ಈ ಪೇಪರ್ನಲ್ಲಿ ಏನ್ ಹೇಳ್ತಾನೆ ಗೊತ್ತಾ? ನಾನು ನಿಮಗೆ ತೋರಿಸ್ಲೇಬೇಕು. Samuel Chadwick ಹೇಳ್ತಾನೆ, ಊಟದ ಸಮಯ ಕಡಿಮೆ ಇತ್ತು, ಮನೆ ಸಣ್ಣದಾಗಿತ್ತು, ಕುಟುಂಬ ದೊಡ್ಡದಾಗಿತ್ತು, ಆದ್ರೂ ನಾನು ಪ್ರಾರ್ಥನೆ ಮಾಡಿದೆ ಅಂತ. ಏನಂತೆ? ಲಂಚ್ ಟೈಮ್ ಕಡಿಮೆ ಇತ್ತು, ಮನೆ ಸಣ್ಣದಾಗಿತ್ತು, ಮನೆಯವರು ಜಾಸ್ತಿ ಇದ್ರು, ಆದ್ರೂ ನಾನೇನ್ ಮಾಡಿದೆ? ಪ್ರಾರ್ಥನೆ ಮಾಡಿದೆ. ಚಾದ್ವಿಕ್ ಯಾಕೆ ನನಗೆ ತುಂಬಾ ಇಷ್ಟ ಅಂದ್ರೆ, ಅವನು ಒಂದು ಭಾನುವಾರ ಭಾನುವಾರ ಸಂಡೇ ಮುಗಿದ್ಮೇಲೆ ಅವನ ಚರ್ಚ್ ಬೀದಿಲಿ ಕೆಲವರು ದೇವರಿಲ್ಲ ಅಂತ ಪ್ರಸಂಗ ಮಾಡೋರಂತೆ. ಏತಿಸ್ಟ್ಗಳವರು, ದೇವರಿಲ್ಲ ದೇವರಿಲ್ಲ ಅಂತ. ಅವ್ರು ಆ ರೀತಿ ಒಂದ್ ದಿವಸ ಪ್ರಸಂಗ ಮಾಡ್ತಾ ಇದ್ದಾಗ ಪ್ರತಿ ವಾರ Samuel Chadwick ಹೋಗಿ ಹೋಗಿ Samuel Chadwick ಏನ್ ಮಾಡೋನಂತೆ, ಅವನು ಅವರ ಪ್ರಸಂಗಗಳನ್ನ ಕೇಳೋನಂತೆ. ಅವ್ರ ಮಾತುಗಳನ್ನೆಲ್ಲ ಕೇಳ್ಬಿಟ್ಟು ಒಂದ್ ದಿವಸ ಹೇಳದ್ನಂತೆ, ಎಷ್ಟೋ ವಾರ ನಿಮ್ ಮೆಸೇಜ್ ಕೇಳಕ್ ಬಂದಿದ್ದೀನಿ, ಒಂದ್ ಭಾನುವಾರ ನನ್ನ ಸಂಡೇ ನನ್ನ ಚರ್ಚಿಗೆ ಬನ್ನಿ ಅನ್ನಂತೆ. ಎಲ್ಲ ದೇವರನ್ನ ನಂಬದೇ ಇರೋರು ಹದಿಮೂರು ಜನ ಒಂದ್ ದಿವಸ ಬೆಳಿಗ್ಗೆ ಚರ್ಚ್ ಹತ್ರ ಹೋದ್ರಂತೆ. ಅವತ್ತು ಅವನ್ ಪ್ರಸಂಗ ಮಾಡ್ತಾ ಇದ್ದಾನೆ. ಆ ಟೀಮ್ ಲೀಡರ್ ಒಬ್ಬ ತಾನ್ ಪಾಪಿ ಅಂತ ಎದೆ ಹೊಡೆದು ಅಳಕ್ ಸ್ಟಾರ್ಟ್ ಮಾಡ್ಬಿಟ್ನಂತೆ. ಅವತ್ತು ಸ್ಟಾರ್ಟ್ ಆಗಿದ್ದು ದೇವರಿಲ್ಲ ಅನ್ನೋಂತ ಜನರುಗಳಲ್ಲಿ ಹದಿಮೂರು ಜನನು ರಕ್ಷಣೆ ಹೊಂದ್ರಂತೆ. ಸ್ಯಾಮ್ಯುಯಲ್ ಯಾಕೆ ಈ ಪುಸ್ತಕ ಓದ್ಬೇಕು ಗೊತ್ತಾ? ಚಾದ್ವಿಕ್ ಪ್ರೇಯರ್ನ ನಾನು ಕಳೆದ ಒಂದ್ ತಿಂಗಳಿಂದ ಮಾಡ್ತಾ ಇದ್ದೀನಿ, ನೀವು ನನ್ನ ಜೊತೆ ಪ್ರೇಯರ್ ಮಾಡ್ಬೇಕು. ಏನಂತ ಹೇಳ್ತಾನೆ ಗೊತ್ತಾ? ದೇವರೇ ನನಗೆ ಲಾಜರ್ನನ್ನ ಕೊಡುವಂತ ಪ್ರೇಯರ್ ಮಾಡೋಣಂತೆ. ಯಾಕಂದ್ರೆ ಲಾಜರ ಒಬ್ಬ ನಂಬಿ ಸತ್ಯ ಎದ್ದು ನಂಬಿದ್ದಕ್ಕೆ ಅವನ ಜೊತೆ ಎಲ್ಲೋ ಎಷ್ಟೋ ಜನ ನಂಬುದ್ರಲ್ವಾ, ಅದೇ ರೀತಿ ನನ್ನ ಸೇವೆಯಲ್ಲಿ ಒಬ್ಬೊಬ್ಬ ಲಾಜರ್ನ ನೀನ್ ಕೊಡು ಅಂದ್ರಂತೆ. ಅವನ್ ಪ್ರೇಯರ್ ಮಾಡಿ, ಅವನ ಸಭೆಯವರು ಪ್ರೇಯರ್ ಮಾಡಿದ್ದಕ್ಕೆ ವರ್ಷದ ಒಳಗಡೆ ದೇವರು ಒಂದ್ ಡಜನ್ ಲಾಜರ್ನ ಕೊಟ್ರಂತೆ. ರೌಡಿ ಬಾಬ್ ಅನ್ನೋನು, ಮ್ಯಾಜಿಕ್ ಮಾಡೋನು, ದೊಡ್ಡ ರೌಡಿ, ಒಂದ್ ದಿವಸ ಮನ ತಿರುಗಿ ಚರ್ಚಿಗೆ ಬಂದಂತೆ. Samuel Chadwick ಅವ್ರ ಲೈಫ್ನಲ್ಲಿ ಬಲ ಎಲ್ಲಿಂದ ಬಂತು?
ಜ್ಞಾನದಿಂದ ಅಲ್ಲ, ಬುದ್ಧಿಯಿಂದ ಅಲ್ಲ. ಯಾಕೆ ಈ ಪುಸ್ತಕವನ್ನ ನಾನು ಕಣ್ಣೀರಿನಿಂದ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ ಮಕ್ಕಳೇ, ದಯಮಾಡಿ ಈ ಪುಸ್ತಕ ನೀವು ಓದ್ಬೇಕು. ಯಾಕಂದ್ರೆ ನೀವು ಈ ಚರ್ಚ್ಗೆ ಬರೋದ್ರಿಂದ ದೇವರ ಬಲ ಹೊಂದ್ಕೊಂಡು ಹೋಗ್ಬೇಕು ಪ್ರತಿ ವಾರ. ಆ ಬಲದಿಂದ ನೀವು ಬದುಕುವವರಾಗ್ಬೇಕು. ಅವ್ರ ಮುಖಾಂತರ ಹುಟ್ಟಿದಂತ ಒಬ್ಬ ಕಾಲೇಜ್ ಹುಡುಗನೇ ಲೆನಾರ್ಡ್ ರಾವೆನ್ ಹಿಲ್. ಅವರ ಪುಸ್ತಕನ ನಾನು ಟ್ರಾನ್ಸ್ಲೇಟ್ ಮಾಡಿದ್ದು. ಅಂದ್ರೆ ನಿಮ್ಗೆ ಅರ್ಥ ಆಗ್ತಿದ್ಯಾ? ದೇವರು, ಮೂಡಿ, ಸ್ಪರ್ಜನ್ ಈ ಬುಕ್ನಲ್ಲಿ ಬರೆದಿರುವಂತ ಪ್ರತಿಯೊಬ್ಬ ವ್ಯಕ್ತಿಗಳು ಇವ್ರು ಯಾರು ಬಲಶಾಲಿಗಳಲ್ಲ, ನಿಮ್ ಥರ ನಮ್ ಥರ ಸಾಧಾರಣ ವಿಶ್ವಾಸಿಗಳಾಗಿದ್ದವ್ರೆ. ಆದ್ರೆ ನೂರಾರು ವರ್ಷ ಆದ್ಮೇಲೂ ಇವ್ರ ಪುಸ್ತಕಗಳನ್ನ ಹುಡುಕಿ ನಾನು ಟೈಪ್ ಮಾಡಿ ಬರೀತಿದ್ದೀನಿ ಅಂದ್ರೆ ಕಾರಣ, ಇವರನ್ನ ಬಳಸಿದಂಥ ದೇವರು ನಿಮ್ಮನ್ನು ನಮ್ಮನ್ನು ಕೂಡ ಬಳಸ್ತಾನೆ. ಹಾಲೆಲೂಯ. ಆ ಬಹಳ ಬಲ ಯಾರಿಂದ ಬಂತಂತ ಇವ್ರಿಗೆಲ್ಲಿಗೂ? ದೇವರಿಂದ ಬಂತು.